ಹಾಯ್, ನಮಸ್ತೆ. ನಾನು ನಿಮ್ಮ ಎಸ್ ಪಿ ಸರ್ ಮಾತಾಡ್ತಿರೋದು. ಇವತ್ತಿನ ದಿನ ನಾವು ಚರ್ಚಿಸುವ ವಿಷಯ ಕೆ ಇ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಹೊರಡಿಸಿರುವಂತಹ ಒಂದು ವಿಷಯದ ಬಗ್ಗೆ. ನಿನ್ನೆ ದಿನ ಕೆ ಇ ಅವರು ವಿವಿಧ ಪರೀಕ್ಷೆಗಳ ದಿನಾಂಕದ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಾರೆ. ಅದ್ರ ಬಗ್ಗೆ ನಾವು ಇವತ್ತು ನೋಡೋಣ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೆ ಇ ಅವರು ನಡೆಸುವಂತಹ ವಿವಿಧ ಎಕ್ಸಾಮ್, ಮೊದಲನೇದಾಗಿ KRIES K R I E S ವತಿಯಿಂದ ನಡೆಸುವಂತಹ ಎಕ್ಸಾಮ್. ಇದು ವಿವಿಧ ವಸತಿ ಶಾಲೆಗಳಿಗೆ ಆರನೇ ತರಗತಿಗೆ ಪ್ರವೇಶ ಪಡೆಯುವಂತಹ ಮಕ್ಕಳಿಗೆ ನಡೆಸುವಂತಹ ಪರೀಕ್ಷಾ ಪೂರ್ವ ಪೂರ್ವ ಪರೀಕ್ಷೆ. ಈ ಪರೀಕ್ಷೆ ದಿನಾಂಕ ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತಾರನೇ ತಾರೀಕು ಐತಿ. ಅದಾದ ನಂತರ ಎರಡನೇ exam P G C E T, M B A, M C A ಮಾಡುವಂತಹ ವಿದ್ಯಾರ್ಥಿಗಳಿಗೆ ಇದು ಮೇ ನಾಲ್ಕು. Next again M E, M tech ಮಾಡುವಂತಹ ವಿದ್ಯಾರ್ಥಿಗಳಿಗೆ ಸಿ ಇ ಟಿ ಎಕ್ಸಾಮ್ ಮೇ ಇಪ್ಪತ್ತ್ಮೂರು. ಡಿ ಸಿ ಇ ಟಿ ಎಕ್ಸಾಮ್ ಅದೇ ಮೇ ತಿಂಗಳ ಇಪ್ಪತ್ತ್ಮೂರು ಅವತ್ತೇ ಇರುವುದು. Next M S C nursing, M P T, M S C A H S exam ಬರೆಯುವಂತಹ ವಿದ್ಯಾರ್ಥಿಗಳಿಗೆ ಜುಲೈ ಹದಿನೆಂಟನೇ ತಾರೀಕು. ಇನ್ನು KSET, ಯಾರ್ಯಾರು KSET ಎಕ್ಸಾಮನ್ನು ಬರಿತಿರ್ತೀರೋ ಅವರಿಗೆ ಇದೊಂದು ಸುವರ್ಣ ಅವಕಾಶ. ಇದು ಅಕ್ಟೋಬರ್ ಹನ್ನೊಂದು ಹನ್ನೊಂದನೇ ತಾರೀಕು ಐತಿ. ಪ್ರತಿ ವರ್ಷ ಕೆ ಅವರು ಬಿಡುಗಡೆ ಮಾಡುವುದು ಎರಡು ಮೂರು ತಿಂಗಳಿರ್ತ ಅಷ್ಟ. ಈ ಸಲ ಒಂದು ಹತ್ತು ತಿಂಗಳ ಅವಕಾಶ ಕೊಟ್ಟಾರ. ಇದು ನಮಗೆ ಭಾಳ ಸುವರ್ಣ ಅವಕಾಶ KSET ಬರೆಯುವಂತಹ ಪರೀಕ್ಷಾರ್ಥಿಗಳಿಗೆ. ಇನ್ನು ಕೊನೆಯದಾಗಿ ಡಿ ಫಾರ್ಮ್, ಫಾರ್ಮಸಿ ಫೀಲ್ಡ್ ಒಳಗೆ ಯಾರ್ಯಾರು ಎಕ್ಸಾಮ್ ಬರ್ತಿರ್ತಾರಲ್ಲ ಅವರು ನವೆಂಬರ್ ಎರಡು ಸಾವಿರದ ಇಪ್ಪತ್ತಾರು ನವೆಂಬರ್ ಇಪ್ಪತ್ತೊಂದನೇ ತಾರೀಕು. ಇದು ಕೆ ಅವರು ಹೊರಡಿಸಿರುವಂತಹ ಎಕ್ಸಾಮಿನೇಷನ್ ಕ್ಯಾಲೆಂಡರ್. ಈ ಚಾನಲ್ನಲ್ಲಿ ನಾನು ಪ್ರತಿದಿನ KSET ಪರೀಕ್ಷೆಗಳಿಗೆ ತಯಾರಾಗುವಂತಹ ಎಲ್ಲರಿಗೂ, ಜೊತೆಗೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ವಿದ್ಯಾರ್ಥಿಗಳು ಯಾರು ಎಮ್ ಎದಲ್ಲಿ ಮಾಸ್ಟರ್ ಡಿಗ್ರಿಯಲ್ಲಿ ಕನ್ನಡ ವಿಷಯವನ್ನು ಅಭ್ಯ ಅಭ್ಯಸಿಸಿ ಕನ್ನಡದಲ್ಲಿ ಎಮ್ ಎ ಮಾಡಿ ಕನ್ನಡ ವಿಷಯವನ್ನು ತೆಗೆದುಕೊಂಡು KSET ಎಕ್ಸಾಮ್ ಯಾರು ಬರಿತಿರ್ತೀರಿ ಅವ್ರಿಗೆ ಈ ಚಾನಲ್ ಭಾಳ ಯೂಸ್ ಆಕತಿ. ಚಾನಲ್ ಒಳಗೆ ಏನಪ್ಪ ಅಂದ್ರೆ, ನಾನು ಗಮನಿಸಿರುವ ಪ್ರಕಾರ ಪೇಪರ್ ಒನ್ಗೆ ಸಾಕಷ್ಟು ಸೋರ್ಸ್ ಐತಿ, ಯೂಟ್ಯೂಬ್ ಒಳಗೆ ಸಿಕ್ಕಾಪಟ್ಟೆ ಸೋರ್ಸ್ ಸಿಗ್ತೈತಿ. ಆದ್ರೆ ಪೇಪರ್ ಟು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಸೋರ್ಸ ತುಂಬ ತುಂಬ ಕಡಿಮೆ ಐತಿ. ಅದರಿಂದ ಈ ಪೇಪರ್ ಟು ಕನ್ನಡ ವಿಷಯಕ್ಕೆ ಏನೇನು ಅವಶ್ಯಕವಾಗಿ ಐತಲ್ಲ, ಸಿಲಾಬಸ್ ಹಿಡ್ಕೊಂಡು, ಓಲ್ಡ್ ಕ್ವಶನ್ ಪೇಪರ್ ಹಿಡ್ಕೊಂಡು ಎಲ್ಲವನ್ನೂ ಡಿಟೇಲ್ ಆಗಿ ನಮ್ಗೆ ಈ ಸಲ ಅವಧಿ ಭಾಳ ಸಿಕ್ಕೈತಿ. ಇದು ನಮ್ಮ ಪುಣ್ಯ. ಈ ಅವಧಿಯನ್ನು ನಾವು ಬಹಳ ಉಪಯೋಗ ಮಾಡ್ಕೊಳ್ಬೇಕು. ಅದರಿಂದ ನಾವು ಇನ್ ಡಿಟೇಲ್ ಆಗಿ ಡಿಟೇಲ್ ಆಗಿ ಸಿಲಾಬಸ ಜೊತೆಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳು, ಅದರ ಜೊತೆಗೆ ಕನ್ನಡ ಸಿಲಾಬಸ್ದಲ್ಲಿ ಏನೇನು ಕೊಟ್ಟಾರಲ್ಲ ಅವರ ಡಿಪಾರ್ಟ್ಮೆಂಟ್ದವರು, ಕೆ ಎ ಡಿಪಾರ್ಟ್ಮೆಂಟ್ದವರು ಸಿಲಾಬಸ್ ಕೊಟ್ಟಾರಲ್ಲ, ಆ ಸಿಲೆಬಸ್ ಪ್ರಕಾರನ ನಾವು ಪ್ರತಿಯೊಂದನ್ನು ನೋಡ್ಕೊತ ಹೋಗೋಣ. ಸಾಧ್ಯವಾದ ಮಟ್ಟಿಗೆ ಸಂಪೂರ್ಣ ಪ್ರಯತ್ನದಿಂದ ನಾ ಈ ಚಾನಲ್ ಚಾನಲ್ ಒಳಗೆ ನಾನು ಬರುವ ದಿನಮಾನಗಳಲ್ಲಿ ವಿಡಿಯೋಸ್ ಮಾಡ್ಕೊಳ್ತಾ ಹೋಗ್ತೇನೆ. ಅದರ ಉಪಯೋಗ ತಾವುಗಳು ತೆಗೆದುಕೊಳ್ಬಹುದು. ಧನ್ಯವಾದಗಳು.